ಭಾನುವಾರದಂದು ಈ ಕೆಲಸಗಳನ್ನು ಮಾಡಿ ಜೀವನದಲ್ಲಿ ಎಂದೂ ಕಷ್ಟಗಳನ್ನು ನೋಡೋದಿಲ್ಲ. ನಿನ್ನ ಮನೆಯಲ್ಲಾಗುವಂಥ, ನೀವು ಮನೆಯಲ್ಲಿ ಏನು ಕಷ್ಟಗಳನ್ನು ಪಡ್ತಾ ಇದ್ದೀರಿ, ಈ ಭಾನುವಾರದಂದು ಈ ತಂತ್ರಗಳನ್ನು ಮಾಡಿ ಜೀವನದಲ್ಲೇ ನಿಮ್ಮ ಮನೆಯಲ್ಲಿ ಇಂಥ ಕಷ್ಟಗಳು ಬರೋದಿಲ್ಲ. ಮುಖ್ಯವಾಗಿ ಮನುಷ್ಯನಿಗೆ ಕಾಡೋದೇಳಿ ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಯಾವುದೇ ಕೆಲಸಗಳು ಆಗ್ತಾ ಇರಲ್ಲ, ಕೈಗೆ 1 ರೂಪಾಯಿ ಉಳಿತಾ ಇರಲ್ಲ, ಖರ್ಚುಗಳು ಆಗ್ತಾ ಇರುತ್ತೆ, ಮನೆಯಲ್ಲಿ ಕಿರಿಕಿರಿ, ಜಗಳ, ಮಾನಸಿಕ ನೆಮ್ಮದಿ ಇವೇ ಮುಖ್ಯವಾಗಿ ಮನೆಯಲ್ಲಿರ್ತವೆ. ಹಾಗಾಗಿ ಭಾನುವಾರ ಈ ತಂತ್ರಗಳನ್ನು ಮಾಡಿ ವೀಕ್ಷಕರೇ, ಯಾವತ್ತು ನಿಮ್ಮ ಜೀವನದಲ್ಲಿ ಈ ಕಷ್ಟಗಳನ್ನು ನೀವು ನೋಡೋದಿಲ್ಲ. ಏನು ಮಾಡಬೇಕು? ಗೋಮತಿ ಚಕ್ರ ನಿಮಗೆ ಗೊತ್ತಿದೆ, ಒಂದು ತಾಮ್ರದ ಚೆಂಬು, ರಾಗಿ ಚೆಂಬು ನಿಮಗೆ ಗೊತ್ತಿದೆ. ಆ ರಾಗಿ ಚೆಂಬಲ್ಲಿ ವೀಕ್ಷಕರೇ ಒಂದು 4 ಗೋಮತಿ ಚಕ್ರ ಹಾಕಿ, ಯಾರು ತುಂಬಾ ದಿನಗಳ ಕಾಲ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ತುಂಬಾ ದಿನಗಳ ಕಾಲ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ಆಮೇಲೆ ಸಾಲಗಳು ಯಾರಿಗೆ ಆಗ್ತಾ ಇದೆ, ಅವರು ಎಲ್ಲಿ ಮಲಗ್ತಾರೆ ಆಗನ್ನ ಚೆಂಬುಗಳಲ್ಲಿ, ಆ ರಾಗಿ ಚೆಂಬಲ್ಲಿ ಒಂದು 4 ಗೋಮತಿ ಚಕ್ರಗಳನ್ನು ಹಾಕಿ ನೀವು ಎಲ್ಲಿ ಮಲಗ್ತೀರಿ ಅಲ್ಲಿ ತೆಲಭಾಗದಲ್ಲಿ ನಿಮ್ಮ, ನೀವು ಎಲ್ಲಿ ಮಲಗ್ತೀರೋ ಅಲ್ಲಿ ಕೆಳಭಾಗದಲ್ಲಿ ನಿಮ್ಮ ಬೆಡ್ ಕೆಳಗಡೆ ಆ ರಾಗಿ ಚೆಂಬನ್ನ ಇಡಬೇಕು. ಇದರಿಂದ ಏನಾಗ್ತದೆ, ಬೆಳಗಿನ ಜಾವ ಆ ಗೋಮತಿ ಚಕ್ರ ಇರುವಂತ ನೀರನ್ನ ವೀಕ್ಷಕರೇ ತುಳಸಿ ಎಲೆಗೆ ಹಾಕಬೇಕು. ಇದರಿಂದ ಏನಾಗ್ತದೆ, ನಿಮ್ಮ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆಯಿಂದ ಯಾರು ಬಳಲ್ತಾ ಇರ್ತಾರೆ, ಆರ್ಥಿಕ ಸಮಸ್ಯೆ, ಸಾಲಗಳು ಯಾರಿಗೆ ಆಗಿರುತ್ತೆ, ಅವೆಲ್ಲ ಪರಿಹಾರ ಆಗುತ್ತೆ. ಇನ್ನೊಂದು ವೀಕ್ಷಕರೇ, 4 ಲವಂಗ. ಕೆಲವ್ರಿಗೆ ನೋಡಿ ಏನೇ ಕೆಲಸಗಳು ಮಾಡಕ್ ಹೋದ್ರೂ ಎಲ್ಲ ವಿಫಲ ಆಗ್ತಾ ಇರುತ್ತೆ, ಫೇಲ್ಯೂರ್ ಫೇಲ್ಯೂರ್ ಫೇಲ್ಯೂರ್. ಹೌದಾ? ಯಾವ್ದಾದ್ರು ಇವಾಗ ದುಡ್ಡು ಕೆಲವರು ಕೊಡಬೇಕು ಅಂತ ಹೇಳ್ತಿರ್ತಾರೆ, ಅವರು ಇಸ್ಕೊಳಕ್ ಹೋದ್ರೆ ನಾಳೆ ಕೊಡ್ತೀನಿ ಬಾ, ಅವತ್ತು ಕೊಡ್ತೀನಿ ಬಾ ಅಂತ ಹೇಳ್ತಿರ್ತಾರೆ. ನೀವು ಅನ್ಕೊಂಡಿರೋ ಕೆಲಸಗಳು ಕಾರ್ಯಗಳು ನಿಮಗೆ ಜಯ ಕೊಡ್ಬೇಕು ಅಂದ್ರೆ 4 ಲವಂಗ ವೀಕ್ಷಕರೇ, 4 ಲವಂಗ ಶನಿವಾರ ಹೋಗಿ ಆಂಜನೇಯ ಸ್ವಾಮಿಗೆ ಅರ್ಪಣೆ ಮಾಡಬೇಕು. ಇದರಿಂದ ಏನಾಗ್ತದೆ, ನೀವು ಅನ್ಕೊಂಡಿರೋ ಕೆಲಸಗಳು ಕಾರ್ಯಗಳು, ಆಮೇಲೆ ಮನೆಯಲ್ಲಿ ಏನಾದರೂ ಕಿರಿಕಿರಿ ಆಗ್ತಾ ಇದ್ರೆ ಈ ಕೆಲಸ ಕಾರ್ಯ ನಿಮಗೆ ಜಯ ಕೊಡುತ್ತೆ, ಈ ತಂತ್ರ ನಿಮಗೆ ಫಲ ಕೊಡುತ್ತೆ. ಸಣ್ಣ ಸಣ್ಣ ಪುಟ್ಟ ನಮ್ಮ ಮನೆಯಲ್ಲೇ ಮಾಡುವುದು. ಈ ತಂತ್ರಗಳನ್ನ ಮಾಡಿ ನಿಮ್ಮ ಮನೆಯಲ್ಲಾಗುವಂಥ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದ.